ರಾಜ್ಯಸಭಾ ಚುನಾವಣೆಯ ಬಳಿಕ ಕಾಂಗ್ರೆಸ್ ವಿಜಯೋತ್ಸವದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗಿ ಘಟನೆಯನ್ನು ಖಂಡಿಸಿ ಹಾಗೂ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ರಾಜೀನಾಮೆ ಆಗ್ರಹಿಸಿ ಹುಬ್ಬಳ್ಳಿಯಲ್ಲಿ ಬಿಜೆಪಿ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ರಸ್ತೆಗೆ ಇಳಿದು ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಕಗ್ಗೊಲೆ ಆಗೋದನ್ನ ನಾವು ನೀವೆಲ್ಲ ಕಣ್ಣಾರೆ ನೋಡ್ತಾ ಇದ್ದೇವೆ. ಅದು ವಿಧಾನಸಭೆಯಲ್ಲಿ ರಾಜ್ಯಸಭೆಯ ಚುನಾವಣೆ ಘೋಷಣೆಯ ನಂತರ ನಾಸಿರ್ ಹುಸೇನ್ ಅವರ ಬೆಂಬಲಿಗರು ಅವರ ಒಂದು ಜಯಕಾರ ಹಾಕುವುದರ ಜೊತೆಗೆ ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಘೋಷಣೆಯನ್ನ ಕೂಗ್ತಾ ಇರೋದು ನೋಡಿದ್ರೆ ನಮಗೆ ನಾವು ಭಾರತದಲ್ಲಿದ್ದೇವೋ ಏನು ಪಾಕಿಸ್ತಾನದಲ್ಲಿದ್ದೇವೋ ಅನ್ನುವಂತ ಸಂಶಯ ಬರ್ತಾ ಇದೆ. ಗೃಹ ಸಚಿವರು, ಮಾಧ್ಯಮದ ಸ್ನೇಹಿತರು ಇದಕ್ಕೆ ಏನು ನಿಮ್ಮ ರಿಯಾಕ್ಷನ್ ಅಂತ ಕೇಳಿದ್ರೆ, ಇಲ್ಲ, ಅವರು ನಾಸಿರ್ ಹುಸೇನಿಗೆ ಜಯವಾಗ್ಲಿ ಅಂತ ಹೇಳ್ತಾ ಇದ್ದಾರೆ, ಪಾಕಿಸ್ತಾನ ಜಯವಾಗ್ಲಿ ಅಂತ ಅಂದಿಲ್ಲ ಅನ್ನುವಂತ ಬಾಲಿಶ್ಯದ ಹೇಳಿಕೆಯನ್ನ ಒಬ್ಬ ಗೃಹ ಸಚಿವ ಜವಾಬ್ದಾರಿ ಸ್ಥಾನದಲ್ಲಿ ಇಟ್ಕೊಂಡು ಮಾತನಾಡ್ತಾ ಇರೋದನ್ನ ನೋಡಿದ್ರೆ ಅವ್ರು ಯಾವ ರೀತಿ ಅವರಿಗೆ ಬೆಂಬಲವನ್ನ ನೀಡ್ತಾ ಇದ್ದಾರೆ ಅನ್ನೋದು ನಮಗೆ ಕಂಡು ಬರ್ತಾ ಇದೆ. ಆದ್ದರಿಂದ ಕೂಡಲೇ ಅವ್ರು ಯಾರು ಹೇಳಿದ್ರು ಅವರು ಬಂದಿ ಆಗಬೇಕು. ಮತ್ತೆ ಈಗೇನು ನಾಸಿರ್ ಹುಸೇನ್ ಇದ್ದಾರೆ, ಅವರ ರಾಜ್ಯಸಭಾ ಮೆಂಬರ್ ಅನ್ನ ತಡೆ ಹಿಡಿಬೇಕು. ತಡೆ ಹಿಡಿದು ಸಂಪೂರ್ಣವಾದಂತ ಎನ್ಕ್ವೈರಿ ಆಗ್ಬೇಕು.
ಮಾಧ್ಯಮದವರಿಗೆ ದಮ್ಮು ಕೊಡು ಕಾಂಗ್ರೆಸ್ ಪಕ್ಷಕ್ಕೆ. ಮಾಧ್ಯಮದವರಿಗೆ ಅವಮಾನ ಮಾಡಿದ್ದು.
ೀಕರಣಗೊಳಿಸುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯನಿಗೆ, ದೇಶ ವಿರೋಧಿಗಳ ಮೇಲೆ ಕ್ರಮ ಕೈಗೊಳ್ಳದ ಗೃಹ ಸಚಿವರಿಗೆ, ದೇಶ ವಿರೋಧಿಗಳನ್ನು ರಕ್ಷಿಸ ರಾಷ್ಟ್ರ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.